Hi dears, welcome to Deeprash Kannada vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಯುಗಾದಿ ಹಬ್ಬ ಮೊದಲನೇ ದಿವಸ, ಅಂದರೆ ಹೋಳಿಗೆ ಹಬ್ಬ ಅಂತ ಹೇಳ್ಬೋದು. ಸೊ ಇವತ್ತು ಒಂದಿನದ ವ್ಲಾಗ್ನ ಶೇರ್ ಮಾಡ್ತೀನಿ. ನಾಳೆ ಹೊಸ್ತೊಡಕು ಅಂತ ಹೇಳ್ತೀವಲ್ಲ, ನಾನ್ ವೆಜ್ ಡೇ ವ್ಲಾಗ್, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಆ್ಯಕ್ಚುಲಿ ನಾನು ಹಬ್ಬದ ವ್ಲಾಗ್ನ ಶೇರ್ ಮಾಡೋದು ಸ್ವಲ್ಪ ತಡ ಆಯಿತು. ಯಾಕಂದರೆ ನನ್ನ ಮೊಬೈಲಲ್ಲಿ ವಿಡಿಯೋ ಎಲ್ಲ ಎಡಿಟ್ ಮಾಡಿಟ್ಟಿದ್ದೆ. ವಾಯ್ಸ್ ಓವರ್ ಮಾಡೋಣ ಅಂದರೆ ಅದು ಓಪನೇ ಆಗ್ತಿರ್ಲಿಲ್ಲ. ಮತ್ತು ಅದೇನಾಗಿತ್ತು ಅಂತ ಗೊತ್ತಾಗೇ ಇಲ್ಲ. ಇವತ್ತು ಮತ್ತೆ ಟ್ರೈ ಮಾಡಿದೆ, ಇವತ್ತು ಓಪನ್ ಆಯಿತು. Thank god ಅಂದ್ಬಿಟ್ಟು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಅದು ಏನಕ್ಕೆ ಓಪನ್ ಆಗ್ತಿಲ್ವೋ ಗೊತ್ತಿಲ್ಲ. ನಾನು ಎಡಿಟ್ ಮಾಡ್ತಾಯಿದ್ದು VN app, ಅದನ್ನು ಯೂಸ್ ಮಾಡಿದ್ದು ನಾನು ಎಡಿಟ್ ಮಾಡ್ತಾಯಿದ್ದೆ. ಯಾವತ್ತೂ ಪ್ರಾಬ್ಲಮ್ ಆಗಿಲ್ಲ, ಸ್ವಲ್ಪನೂ ಹ್ಯಾಂಗ್ ಕೂಡ ಆಗ್ತಿರ್ಲಿಲ್ಲ. ಇವತ್ತು ಫುಲ್ ಎಷ್ಟು ದಿನದಿಂದ ಬ್ಯಾಲೆನ್ಸ್ ಇಟ್ಕೊಂಡಿತ್ತೋ ಗೊತ್ತಿಲ್ಲ, ಒಂದೇ ದಿನದಲ್ಲಿ ಹ್ಯಾಂಗ್ ಆಗಿ ಅದು ಓಪನೇ ಆಗ್ತಿರ್ಲಿಲ್ಲ. ಓಕೆ, ಫೈನಲಿ ಓಪನ್ ಆಯಿತು. ಸೊ ವಾಯ್ಸ್ ಓವರ್ ಮಾಡಿ ಎಡಿಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ನಾನು ಬೆಳಿಗ್ಗೆನೇ ಬಾಗಿಲು ಮುಂದೆ ಎಲ್ಲ ನೀರು ಹಾಕಿ ರಂಗೋಲಿ ಹಾಕಿದ್ದೆ. ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ ತಗೋತಾ ಇದ್ದೀನಿ. ಮೇಲ್ಗಡೆಯಿಂದ ಝೂಮ್ ಆಗ್ತಿದ್ದೀನಿ, ಅದು ಎಲ್ಲೋಗಿ ಝೂಮ್ ಆಗಿದೆ ಅಂತಲೇ ಗೊತ್ತಾಗಿಲ್ಲ. ರಂಗೋಲಿ ಬಿಟ್ಟು ಬೇರೆ ಪಕ್ಕ ತೋರಿಸ್ತಾ ಇದ್ದೀನಿ ಇದನ್ನೆಲ್ಲ ನಾನು. ಅದಾದಮೇಲೆ ನಾನು ನಿನ್ನೆ ಇಡ್ಲಿಗೆ ಎಲ್ಲ ನೆನೆಸಿ ಎಲ್ಲ ರುಬ್ಬಿಟ್ಟಿದ್ದೆ. ಸೊ ಅದನ್ನು ಇವಾಗ ಫುಲ್ ನೋಡಿದ್ರಲ್ಲ, ಒಂದು ಬಾಕ್ಸ್ ಫುಲ್ ಬಂದ್ಬಿಟ್ಟಿದೆ. ಚೆಲ್ಲೋಗುತ್ತೆ ಅಂತ ಕೆಳಗಡೆ ಬಾಣಲಿ ಇಟ್ಟಿದ್ದೆ, ಬಟ್ ಚೆಲ್ಲೋಗಿಲ್ಲ. ಕರೆಕ್ಟಾಗಿ ಒಂದು ಬಾಕ್ಸ್ ಕರೆಕ್ಟಾಗಿ ಬಂದಿದೆ. ಸೊ ಅದನ್ನು ಇವಾಗೆಲ್ಲ ಮಿಕ್ಸ್ ಮಾಡಿ ಸೈಡಿಗೆ ಎತ್ತಿಟ್ಟಿದ್ದೀನಿ. ಅದಕ್ಕೆ ನಾನಿಲ್ಲಿ ವೆಜಿಟೇಬಲ್ದು ಒಂದು ಸಾಗು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕಡಲೆಕಾಯಿ ಚಟ್ನಿ ಮಾಡೋಣ, ಹಾಗೆ ಏನಾದರೂ ಬಜ್ಜಿ ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಬಟ್ ನಾನಿವತ್ತು ಹೋಳಿಗೆ ಹಬ್ಬ ಮೇಯ್ನ್ ಇದು, ಬಟ್ ನಾನು ಹೋಳಿಗೆನೇ ಮಾಡ್ತಾಯಿಲ್ಲ. <laughs> ಯಾಕಂದರೆ ನಾನು ಹಸ್ಬೆಂಡ್ ಇಬ್ಬರೇ ಇರೋದು. ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ ನಾನು ಈ ಸಲ ಹಬ್ಬಕ್ಕೆ ಒಬ್ಬಟ್ಟು ಮಾಡೋದಿಲ್ಲ ಅಂತ. ಹಾಗೂ ಮಾಡೋಣ ಅಂತ ಒಂದು ಮನಸ್ಸಿತ್ತು. ನಾನು ಸ್ಯಾರಿ ಎಲ್ಲ ಹಾಕೊಂಬಿಟ್ಟೆ, ಆಮೇಲೆ ನೀಟಾಗಿ ರೆಡಿ ಆಗಿಬಿಟ್ಟೆ. ಇನ್ನಷ್ಟೇ ಒಬ್ಬಟ್ಟು ಮಾಡೋಕತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಅದೇ ಒಬ್ಬಟ್ಟು ಮಾಡೋಕ್ಕೆ ಹೋಗಿಲ್ಲ. ಇಬ್ಬರೇ ಅಲ್ವಾ ಇದ್ದಿದ್ದು, ನಮ್ಮ ಭರತವರು ಕೂಡ ಅಷ್ಟೇನು ಇಷ್ಟಪಟ್ಟು ತಿನ್ನಲ್ಲ ಸ್ವೀಟು ಒಬ್ಬಟ್ಟಿದೆಲ್ಲ. ಸೊ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಜಾಮೂನು ಮಾಡೋಕ್ಕಾಗಿಲ್ಲ. ಸರಿ ಬಿಡು ಅಂದ್ಬಿಟ್ಟು ಏನಿದೆ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಬಿಟ್ಟು ಹಬ್ಬನ ಮುಗಿಸಿದ್ವಿ. ಸೊ ಬೆಳಗ್ಗೆ ಪೂಜೆಗೆ ನಾನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅದಕ್ಕಿಂತ ಮುಂಚೆ ನಾನು ಅಡುಗೆಗೆಲ್ಲ ರೆಡಿ ಮಾಡಿಬಿಡ್ತಾ ಇದ್ದೆ.
ನಾ ಇಲ್ಲಿ ಪಕ್ಕದ ಮನೇಲಿ ಅಂಕಲ್ಗೆ ಬ್ರೇಕ್ಫಾಸ್ಟ್ ನಾನೇ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೆ. ಸೊ ಹಾಗಾಗಿ ಬೇಗ ಒಂದು 9 ಗಂಟೆ ಅಷ್ಟೆಲ್ಲ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಹಾಗೆ ಪ್ಯಾರಲಲ್ ಆಗಿ ಭರತವರು ಏನು ಮಾವಿನ ಸೊಪ್ಪು, ಬೇವಿನ ಸೊಪ್ಪೆಲ್ಲ ತಂದಿದ್ರು. ಸೊ ಅದನ್ನು ಇವಾಗ ತೋರಣ ಮಾಡಿ ಬಾಗ್ಲಿಗೆ ಹಾಕ್ತಾ ಇದ್ದೀವಿ. ಸೊ ನಾನು ಲಾಸ್ಟಲ್ಲಿ ಹೆಲ್ಪ್ ಮಾಡೋಣ ಅಂತ ಹೋಗ್ಬಿಟ್ಟು ಬಾಗ್ಲಿಗೆಲ್ಲ ಕಟ್ತಾ ಇದ್ದೀನಿ. ಅದಾದಮೇಲೆ ಅವರು ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾರೆ. ನನ್ನ ಮಗಳು ಕೂಡ ಬೇರೆ ಇಲ್ಲ ಹಬ್ಬದಲ್ಲಿ. ಅವಳಿಲ್ಲ ಅಂದರೆ ಹಬ್ಬ ಅಂತ ಏನೂ ಅನ್ಸೋದೇ ಇಲ್ಲ. ಯಾಕಂದರೆ ಅವಳಿಗೆ ಚೆನ್ನಾಗಿ ಸ್ವಲ್ಪ ರೆಡಿ ಮಾಡಿಬಿಟ್ಟು ಎಲ್ಲ ಓಡಾಡ್ಸ್ಕೊಂಡು ಬಂದರೆ ಒಂಥರ ಹಬ್ಬದ ವಾತಾವರಣ ಬರುತ್ತೆ ನಮ್ಮ ಮನೆಗೆ. ಬಟ್ ನಾವಿಬ್ಬರೇ ಇರೋದ್ರಿಂದ ಏನೇನು ಮಾಡೋಕ್ಕಾಗಲ್ಲ. ಚೆನ್ನಾಗಿ ಸ್ವಲ್ಪ ರೆಡಿ ಆದರೂ ಆಗೋಣ ಅಂದ್ಬಿಟ್ಟು ಆಗ್ಬಿಟ್ಟು ಒಂದೆರಡು ರೀಲ್ಸ್ ಮಾಡಿದೆ ನಾನು ಹಬ್ಬದಲ್ಲಿ, ಇಷ್ಟೇ. ಅದಾದಮೇಲೆ ಮತ್ತೆ ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಅದೇ. ಇಷ್ಟೇ ಹಬ್ಬ ನಾನು ಸೆಲೆಬ್ರೇಟ್ ಮಾಡಿದ್ದು, ಸಿಂಪಲಾಗಿ ಮಾಡಿದೆ. ಆ್ಯಕ್ಚುಲಿ ಇವತ್ತು ಏನು ಗೊತ್ತಾ, ದೇವ್ರ ಪೂಜೆಗೆ ಹೂ ನೆನ್ನೆ ತರೋಕ್ಕಾಗಲಿಲ್ಲ. ಬೆಳಿಗ್ಗೆ ಹೋದರು ಎಲ್ಲ ಪರ್ಚೇಸಿಂಗ್ಗೆ ಬರುತ್ತವ್ರು ಹೋಗಿದ್ರು. ಬಟ್ ನಾವು ಅಂದ್ಕೊಂಡಿರೋ ಥರ ಹೂ ಸಿಕ್ಕಿರಲಿಲ್ಲ. ಹಾಗೆ ಸಿಕ್ಕಿರೋ ಹೂ ಕೂಡ ರೇಟ್ ಎಲ್ಲ ಗಗನಕ್ಕೇರಿದೆ. ಸೊ ಯಾವ ಹೂ ಸಿಕ್ತು ಅದನ್ನೇ ತೊಗೊಂಡು ಬಂದು ದೇವ್ರ ಪೂಜೆ ಮಾಡಿದ್ವಿ. ನನಗೆ ಸಾಮಂತಿಗೆ ಹೂ ಬೇಕು ಅಂತ ಅನಿಸುತ್ತೆ ಯಾವಾಗಲೂ ದೇವ್ರ ಪೂಜೆಗೆ, ಬಟ್ ಅದೇ ಸಿಕ್ಕಿಲ್ಲ. ಗುಲಾಬಿ ಹೂ ತೊಗೊಂಡು ಬಂದಿದ್ರು, ಬಟನ್ಸ್ ಹೂ ಅಂತ ಹೇಳ್ತಾರೆ, ಅದನ್ನು ಒಂದಷ್ಟು 1/4 kg ಅಷ್ಟು ತೊಗೊಂಡು ಬಂದರು. ಸೊ ಅದರಲ್ಲೇ ಇವತ್ತು ನಾನು ದೇವ್ರ ಪೂಜೆನ ಮಾಡಿದೆ. ಸೊ ಎಲ್ಲರೂ ಹೇಗೆ ಹಬ್ಬ ನೀವು ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಒಬ್ಬಟ್ಟು ಮಾಡಿದ್ರಾ ಅಥವಾ ನಂತರ ಸ್ಕಿಪ್ ಮಾಡಿಬಿಟ್ಟು ಜಾಮೂನ್ ಏನಾರ ಮಾಡೋಣ ಅಂತ ಅಂದ್ಕೊಂಡ್ರಾ ಅಂತ ಕಮೆಂಟಲ್ಲಿ ಹೇಳಿ. ನಮ್ಮ ಮನೆಯಲ್ಲಿ ಮಾಡಿಲ್ಲ ಕಣ್ರಿ, ಒಬ್ಬಟ್ಟು ಮಾಡಿಲ್ಲ, ಜಾಮೂನು ಮಾಡಿಲ್ಲ. ಮಾಮೂಲಿ ನಾರ್ಮಲ್ ಡೇಸ್ ಯಾವ ಥರ ಇತ್ತು ಅದೇ ಥರ ಅಡುಗೆ ಅಷ್ಟೇ. ಎಕ್ಸ್ಟ್ರಾ ಬಜ್ಜಿ ಬೋಂಡ ಈ ಥರ ಮಾಡಿದ್ದೆ ಅಷ್ಟೇ. ನನಗೆ ಆಮೇಲೆ ಫೀಲ್ ಆಗ್ತಿತ್ತು, ಅಯ್ಯೋ ಏನಾದರೂ ಮಾಡಬೇಕಿತ್ತಲ್ವ, ಏನೂ ಸ್ಪೆಷಲ್ ಮಾಡೋಕ್ಕೆ ಆಗಿಲ್ಲ ಅಂತ. It's okay, ಮನೇಲೆಲ್ಲ ಜಾಸ್ತಿ ಜನ ಇದ್ದಾಗ ಮಾಡೋಣ ಇನ್ನೊಂದು ಸಲ. ನಾನಿಲ್ಲಿ ಹೇಳಿದ್ನಲ್ಲ, ತರಕಾರಿ ಸಾಂಬಾರಿಗೆ ನಾರ್ಮಲ್ ಮಸಾಲಾನ ರುಬ್ಕೊಂಡು ಅದಕ್ಕೆ ತರಕಾರಿ ಎಲ್ಲ ಹೆಚ್ಚಾಕಿ, ಈರುಳ್ಳಿ ಹಾಕಿ, ಒಗ್ಗರಣೆ ಹಾಕಿ, ಅದಕ್ಕೆ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ತೊಗೊತಾ ಇದ್ದೀನಿ. ನಾನಿಲ್ಲಿ ರುಬ್ಬ ಮಸಾಲೆಗೆ ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ ಇದೊಂದು ಡ್ರೈ ಮಸಾಲಾನ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಅದಕ್ಕೆ ನೀವು ಕಾಯಿ ಸ್ವಲ್ಪ ಆ್ಯಡ್ ಮಾಡ್ಕೊಬೋದು, ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೊಬೋದು. ಕಾಯಿ ಹಾಕ್ಕೊಂಡ್ರೆ ಇನ್ನೂ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಸಾಗುದು, ಇಲ್ಲಾಂದರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಅದ್ರ ಜೊತೆಗೆ ನಾನಿಲ್ಲಿ ಕ್ಯಾಪ್ಸಿಕಮ್ ಬಜ್ಜಿ ಹಾಗೆ ಆಲೂಗೆಡ್ಡೆ ಬಜ್ಜಿ ಎಲ್ಲ ಹಾಕೋತಾ ಇದ್ದೀನಿ. ಸೊ ನಾನು ಒಟ್ಟಿಗೆನೇ ಹಾಕಿಟ್ಬಿಡ್ತಾ ಇದ್ದೀನಿ. ಆಮೇಲೆ ಬ್ರೇಕ್ಫಾಸ್ಟಿಗೆ ಬಂದ್ ಮಾಡೋಕ್ಕೆ ಮತ್ತೆ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಮತ್ತೆ ಇನ್ನೊಂದು ಸಲ ನಾನು ಎಲ್ಲ ಬಜ್ಜಿ ಎಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಒಟ್ಟಿಗೆ ಎಲ್ಲ ಹಾಕಿ ಹಾಟ್ ಬಾಕ್ಸ್ಗೆಲ್ಲ ಹಾಕಿ ಇಡ್ಲಿನೂ ಕೂಡ ಎತ್ತಿಟ್ಬಿಡ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಪೂಜೆ ಎಲ್ಲ ಮಾಡಿ ಆಮೇಲೆ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಮೊದಲಿದಾಗಿ ನಾನು ಅಂಕಲ್ಗೆ ಅಂತ ಹೇಳಿದ್ನಲ್ಲ, ಅವ್ರಿಗೆ ಬ್ರೇಕ್ಫಾಸ್ಟ್ನ ಕೊಟ್ಬಿಟ್ಟು ಬಂದೆ. ಸೊ ಅಡುಗೆ ಆಗಿದ ತಕ್ಷಣವೇ ಅವ್ರಿಗೆ ಕೊಟ್ಬಿಟ್ಟು ಬಂದೆ. ಬೆಳಿಗ್ಗೆನೆ ನಾನಿಲ್ಲಿ ಏನು ರಂಗೋಲಿ ಎಲ್ಲ ಹಾಕೋಕ್ಕೆ ಪ್ಲ್ಯಾನ್ ಇತ್ತು, ಬಟ್ ಸ್ವಲ್ಪ ತೋರಣ ಎಲ್ಲ ಕಟ್ತಿದ್ವಲ್ಲ, ಸೊ ಅದೆಲ್ಲ ಆದಮೇಲೆ ಹಾಕೋಣ ಅಂತ ಲೇಟಾಗಿ ಹಾಕ್ತಾಯಿದ್ದೀನಿ. ಸೊ ನೀಟಾಗಿ ಒಂದು ಕಲರ್ಸ್ ಎಲ್ಲ ಯೂಸ್ ಮಾಡಿ ಸಿಂಪಲಾಗಿ ನಮ್ಮನೆ ಮುಂದೆ ಸ್ವಲ್ಪನೇ ಜಾಗ ಇರೋದು, ಅದಕ್ಕೆ ಸೂಟ್ ಆಗೋ ಥರ ಒಂದು ರಂಗೋಲಿನ ಸೆಲೆಕ್ಟ್ ಮಾಡಿ ಹಾಕಿದ್ದೀನಿ. ಹೇಗೆ ಕಾಣ್ತಿದೆ? ನನಗಂತೂ ತುಂಬ ಇಷ್ಟ ಆಯಿತು. ಬಾರ್ಡರ್ ಆಗ್ಬೋದು ಅಥವಾ ರಂಗೋಲಿ ಆಗ್ಬೋದು, ತುಂಬಾ ಇಷ್ಟ ಆಯಿತು. ಸ್ವಲ್ಪ ಕಲರ್ ಕಾಂಬಿನೇಷನ್ ಇನ್ನೂ ಚೆನ್ನಾಗಿ ಬೇರೆ ಮಾಡ್ಬೋದಿತ್ತು ಅಂತ ಅನ್ನಿಸ್ತು ನನಗೆ. ಇದು ಕೇಸರಿ ಬಿಳಿ ಹಸಿರು ಥರ ಕಾಣಿಸ್ತಾ ಇದೆ, ನೋಡ್ಬೋದು ನೀವು.
ಫ್ಲ್ಯಾಗ್ ಕಾಂಬಿನೇಷನ್ ಮಾಡಿಬಿಟ್ಟಿದ್ದೀನಿ ಅನಿಸುತ್ತೆ. ಸೊ ಬೇರೆ ಕಲರ್ನ ಯೂಸ್ ಮಾಡಬೇಕಿತ್ತು ಅನಿಸ್ತು. ನಿಮ್ಗೇನು ಅನಿಸ್ತು ಕಮೆಂಟಲ್ಲಿ ಹೇಳಿ. ಏನು ಕಮೆಂಟಲ್ಲಿ ಹೇಳಿ ಅಂತ ಇರ್ತೀನಿ, ನೀವೇನು ಕಮೆಂಟಲ್ಲಿ ಹೇಳೋದೇ ಇಲ್ಲ. ಸೊ ಪ್ಲೀಸ್ ಹೇಳಿ, ಓಕೆನಾ? ಅದಾದಮೇಲೆ ತೋರಣ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯುಗಾದಿ ಹಬ್ಬದ ದಿನ ಇದೇ ಮೇಯ್ನ್. ತೋರಣ ಹಾಕಿಲ್ಲ ಅಂದರೆ ಹಬ್ಬದ ಕಳೆನೇ ಬರೋದಿಲ್ಲ ಅಂತ ಹೇಳ್ಬೋದು. ಸೊ ಇವಾಗ ಹಳ್ಳಿಗಳಲ್ಲೆಲ್ಲ ಆರಾಮಾಗಿ ಅಕ್ಕಪಕ್ಕ ಎಲ್ಲ ಸಿಗುತ್ತೆ, ಆರಾಮಾಗಿ ಹೋಗಿ ಕಿತ್ಕೊಂಬರ್ಬೋದು. ನಮ್ಮೂರಲ್ಲೂ ಕೂಡ ಹಿತ್ಲಿಗೆ ಹೋದರೆ ಬೇವಿನ ಮರ ಎಲ್ಲ ಇರುತ್ತೆ, ಸೊ ತೊಗೊಂಡು ಬರ್ಬೋದು. ಬಟ್ ಟೌನ್ಗಳಲ್ಲಿ ಅದನ್ನು ದುಡ್ಡು ಕೊಟ್ಟು ಮಾರ್ಕೆಟ್ಗೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬರಬೇಕು. ಅದಕ್ಕೆಲ್ಲ ದುಡ್ಡು ಕೊಡಬೇಕಾದ್ರೆ ಹೊಟ್ಟೆ ಉರಿಯುತ್ತೆ ನಿಜವಾಗ್ಲೂ. ಸೊ ಹಬ್ಬದ ದಿನ ಏನು ಮಾಡೋಕ್ಕಾಗಲ್ಲ, ಎಲ್ಲ ತೊಗೊಳ್ಳೇಬೇಕು. ಯಾವ್ಯಾವ ಥರ ಸಿಚುವೇಶನ್ಸ್ ಬರುತ್ತೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ಮೊದಲನೇ ಹಬ್ಬ. ಸೊ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಆಯುಷು, ಆರೋಗ್ಯ, ಐಶ್ವರ್ಯನ ಕೊಟ್ಟು ಕಾಪಾಡಲಿ. ಈ ವರ್ಷದಲ್ಲಿ ನೀವು ಏನೇನು ಅಂದ್ಕೊಂಡಿದ್ರೆ ಎಲ್ಲ ಕೆಲಸಗಳು ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಪೂಜೆ ಎಲ್ಲ ಮುಗಿಸಿ ನಾವು ಬೇವು ಬೆಲ್ಲ ಎಲ್ಲ ತೊಗೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ತೊಗೊಂಡ್ವಿ. ಎಲ್ಲ ಸಿಹಿ ಕಹಿ ಬಾಳಲ್ಲಿ ಸಮನಾಗಿ ಬರಲಿ ಅಂತ ತೊಗೊಂಡು ಪೂಜೆ ಎಲ್ಲ ಮುಗಿಸಿದಾಯಿತು. ಸೊ ಅದಾದಮೇಲೆ ಮತ್ತೆ ನಾನು ಸಂಜೆ ಮತ್ತೆ ರಿಫ್ರೆಶ್ ಆಗಿ ಸೀರೆ ಎಲ್ಲ ತೆಗೆದು ಮಡಚಿಟ್ಬಿಡ್ತಾ ಇದ್ದೀನಿ. ಬೇರೆ ಕುರ್ತಾನ ಹಾಕ್ಕೊಂಡೆ. ಇನ್ನೊಂದು ಸಲ ಸ್ನಾನ ಮಾಡಿ ಸಂಜೆ ಪೂಜೆ ಮಾಡೋಣ ಅಂತೇಳಿ ರೆಡಿ ಆಗ್ತಾಯಿದೆ. ಇದು ನನ್ನ ಯುಗಾದಿ ಹಬ್ಬದ ಹೊಸ ಡ್ರೆಸ್ ಅಂತ ಹೇಳ್ಬೋದು. ನಾನು ಯಾವ ಡ್ರೆಸ್ಸನ್ನು ತೊಗೊಂಡಿಲ್ಲ. ಇದೊಂದು ಟಾಪ್ ಇತ್ತು, ಅದನ್ನು ಯೂಸ್ ಮಾಡಿರಲಿಲ್ಲ. ಸೊ ಅದನ್ನೇ ಇವತ್ತು ಹಾಕ್ಕೊಂಡೆ. ಇದೇ ನನ್ನ ಹೊಸ ಡ್ರೆಸ್ ಇವತ್ತಿಗೆ. <laughs> ಸೊ ಇವತ್ತಿನ ವ್ಲಾಗ್ ಈ ರೀತಿ ಹೋಯಿತು. ಇದಾದಮೇಲೆ ಮತ್ತೆ ಸಂಜೆ ಪೂಜೆನ ಮುಗಿಸಿ ಏನಾದರೂ ನೈಟಿಗೆ ಡಿನ್ನರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಇಡ್ಲಿ ಹಾಗೆ ಸಾಂಬಾರು, ಬಜ್ಜಿ ಎಲ್ಲ ಮಾಡಿದ್ದೆ. ಸೊ ಅನ್ನ ತಿನ್ನಬೇಕು ಅಂತ ಅನಿಸಿತ್ತು. ಮಧ್ಯಾಹ್ನನೂ ಅದೇ ಅಡ್ಜಸ್ಟ್ ಮಾಡ್ಕೊಂಬಿಟ್ವಿ. ಸೊ ನೈಟ್ಗೆ ನಾನು ಮೊಸರನ್ನ ಎಲ್ಲ ಚೆನ್ನಾಗಿ ಒಗ್ಗರಣೆ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದ್ರಾಕ್ಷಿ ಎಲ್ಲ ಇದೆಯಲ್ಲ, ಸೊ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಒಂದು ಚೆನ್ನಾಗಿ ಮೊಸರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ತುಂಬ ಸೆಕೆ. ಸೊ ಈ ಟೈಮಲ್ಲಿ ಮೊಸರನ್ನ, ಮಜ್ಜಿಗೆ, ಈ ಥರ ಪಾನಕಗಳು ಈ ಥರ ಕುಡಿಬೇಕು, ತಿನ್ನಬೇಕು. ಸೊ ಹಾಗಾಗಿ <laughs> ಮೊಸರನ್ನ ಮಾಡೋಣ ನೈಟ್ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಮತ್ತೆ ಸಂಜೆ ಪೂಜೆನ ಮಾಡ್ಕೊತಾ ಇದ್ದೀನಿ.
ಹಾಗೆ ಹಬ್ಬದ ದಿನ ಅಲ್ವಾ, ಸೊ ಹಾಗಾಗಿ ಅಕ್ಕಪಕ್ಕದ ಮನೆಯವ್ರನ್ನ ಒಂದು ಮೂರು ನಾಲ್ಕು ಒಂದು ಐದು ಜನ ಅಥವಾ ಮೂರು ಜನನ ಕರೆದು ಕುಂಕುಮ ಕೊಡೋಣ ಅಂತ ಅಂದ್ಕೊಂಡು ಇನ್ವೈಟ್ ಮಾಡಿದೆ. ಸೊ ಅವರು ಬಂದಿದ್ದರು, ಅವ್ರ ಜೊತೆ ನಾವು ಮಾತಾಡ್ಕೊಂಡು ಕೂತಿದ್ದೆ ಸ್ವಲ್ಪ ಹೊತ್ತು. ಕೂತಿದ್ದು ಆಮೇಲೆ ಅವರಿಗೆಲ್ಲ ಕುಂಕುಮ ಎಲ್ಲ ಕೊಟ್ಟು ಒಂದಷ್ಟು ಟೈಮ್ ಆಯಿತು. ಆಮೇಲೆ ಫೈನಲಿ ನಾನು ಅಡುಗೆಗೆ ರೆಡಿ ಮಾಡೋಕೆ ಹೋದೆ. ಸಾಕಾಯಿತು ಅಂತ ಹೇಳ್ಬೋದು. ಕೆಲಸಗಳು ಒಂದೇ ದಿನ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಏನು ನೆನೆ ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡಿರಲಿಲ್ಲ. ದೇವ್ರ ಕೆಲಸ ಎಲ್ಲ ಇವತ್ತೇ ಮಾಡಿಕೊಂಡೆ. ಎಲ್ಲ ದೇವ್ರ ಸಾಮಗ್ರಿಗಳೆಲ್ಲ ತೊಳೆದು ಇವತ್ತೇ ಎಲ್ಲ ರೆಡಿ ಮಾಡ್ಕೊಂಡಿದ್ರಿಂದ ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಾ ಇತ್ತು. ಭರತರು ಕೂಡ ಹೊರಗಡೆ ಹೋಗಿದ್ರು, ಏನಾದರೂ ತೊಗೊಂಬರ್ತೀನಿ ಕೂಲ್ ಡ್ರಿಂಕ್ಸ್ ಅಂತ ಹೇಳಿ. ಅವ್ರಿಗೆ ಸೆಕೆ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ಹಾಗೆ ಅವ್ರ ಫ್ರೆಂಡ್ ಬರ್ಡೇ ಏನೋ ಇತ್ತು ಅಂತ ಅನಿಸುತ್ತೆ, ಹಾಗೆ ಹೋಗಿ ಬರ್ತೀನಿ ಅಂದ್ಬಿಟ್ಟು ಹೊರಗಡೆ ಹೋಗಿದ್ರು. ಬರ್ತಾ ಮಾಜಾ ಏನಾದರೂ ತೊಗೊಂಡು ಬರ್ತೀನಿ ಅಂತ ಹೋದರು. ಸರಿ ಅಂದ್ಬಿಟ್ಟು ನಾನು ಅವ್ರು ಬರೋಷ್ಟರಲ್ಲಿ ಮಾಡೋಣ ಅಂತ ಇವಾಗ ಕಿಚನ್ ಕಡೆ ಬಂದೆ. ಈಗಷ್ಟೇ ಫ್ರೀ ಏರ್ ಬಿಟ್ಟಿದೆ ಸ್ನಾನ ಮಾಡಿ. ಅಷ್ಟು ದೀಪ ಹಚ್ಚಿ ಈ ಕಡೆ ಬರೋಷ್ಟರಲ್ಲಿ ನನಗೆ ಸೆಕೆ ತಡೆಯೋಕ್ಕಾಗ್ತಾ ಇರಲಿಲ್ಲ. ಮತ್ತೆ ಒಂದು ಬನ್ ಹಾಕಿ ಇವಾಗ ಕೆಲಸಗಳು ಸ್ಟಾರ್ಟ್ ಮಾಡಿದೆ. ಹಾಗೆ ಬೆಳಿಗ್ಗೆ ಕರೆದಿದ್ದಂಥ ಎಣ್ಣೆ ಎಲ್ಲ ಹಾಗೆ ಇತ್ತು ಬಾಣಲಿನಲ್ಲಿ, ಅದನ್ನು ಎಲ್ಲ ನೀಟಾಗಿ ಫಿಲ್ಟರ್ ಮಾಡಿ ಒಂದು ಬೌಲ್ಗೆ ಹಾಕಿಡ್ತಾ ಇದ್ದೀನಿ. ಸೊ ಹಾಗೆ ಕಿಚನ್ ಕೂಡ ಸ್ವಲ್ಪ ಮೆಸ್ಟಪ್ ಆಗಿತ್ತು. ಹಾಗೆ ಲೈಟ್ ಲೈಟಾಗೆಲ್ಲ ಕ್ಲೀನ್ ಮಾಡಿಟ್ಕೊಂಡು ನಾನು ಇವಾಗ ಮೊಸರನ್ನಕ್ಕೆಲ್ಲ ಒಗ್ಗರಣೆಗೆ ಏನು ಬೇಕೋ ಅದನ್ನು ಕೂಡ ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಮೊಸರನ್ನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಾನಿಲ್ಲಿ ದ್ರಾಕ್ಷಿನ ತೊಳೆಯೋದಕ್ಕೆ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಉಪ್ಪು ಹಾಕೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಅದು ದ್ರಾಕ್ಷಿ ಮೇಲೆ ವೈಟ್ ವೈಟ್ ಕಲರ್ ಹಾಗೇ ಇರುತ್ತೆ, ಎಷ್ಟು ತೊಳೆದ್ರೂ ಹೋಗಲ್ಲ. ಹಾಗಾಗಿ ಉಪ್ಪೆಲ್ಲ ಹಾಕಿ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಸಾಸಿವೆ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಮೊಸರು ಹಾಕಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಗೆ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಮೊಸರನ್ನ ರೆಡಿ ಆಗಿಬಿಡುತ್ತೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಎಲ್ರಿಗೂ ಇಷ್ಟ ಆಗಿರುತ್ತೆ ವ್ಲಾಗ್ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿರೋರು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊತೀನಿ. ಸೊ ಹೋಗ್ಬರ್ತೀನಿ, ಅಲ್ಲಿವರೆಗೂ take care, bye bye, thanks for watching.